ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ತವಾ ಫಿಶ್ ಫ್ರೈ ನೋಡ್ರಿ. ಮನಿ ಒಳಗೆ ಎಷ್ಟೋ ಸಲ ಫಿಶ್ ಫ್ರೈ ಮಾಡಿದ್ರು ಹೊರಗಡೆಯಿಂದ ತರೋ ಹಂಗೆ ಆಗೋದೇ ಇಲ್ಲ ಅಂತ ಅನ್ಕೋತಿರ್ತೀರಿ. ಆದ್ರೆ ನಾವಿಲ್ಲಿ ನಿಮಗೆ ಎಕ್ಸಾಕ್ಟ್ ಅದ ಟೇಸ್ಟ್ ಬರೋ ಹಂಗೆ ಇಲ್ಲಿ ಫಿಶ್ ಫ್ರೈನ ತೋರ್ಸಾತೀವಿ ನೋಡ್ರಿ. ಈ ಫಿಶ್ ಫ್ರೈನ ಒಂದ್ಸಲ ಟ್ರೈ ಮಾಡಿದ್ರಪ್ಪ ಅಂತಂದ್ರೆ ಮತ್ತೆ ಮತ್ತೆ ನೀವು ಇದೇ ಥರನ ಮಾಡ್ಕೊಂಡು ತಿಂತೀರಿ ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದಲನೇಗೆ ನಾವು 1 kg ಅಷ್ಟು ಫಿಶ್ ತೊಗೊಂಡೀವ್ರಿ. ಇದು ಪಾಂಫ್ರೆಟ್ ಫಿಶ್ ನೋಡ್ರಿ. ಹಿಂಗೆ ಈ ಫಿಶ್ ತೊಗೊಂಡಾಗ ಸ್ವಲ್ಪ ಚಲೋ ತಂಗಿ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಸ್ವಲ್ಪನೂ ಮೀನೊಳಗಿರುವಂತಹ ಗಲೀಜು ಉಳ್ಕೊಲಾರ್ದಂಗೆ ಸ್ವಚ್ಛಂಗೆ ಹಿಂಗೆ ತೊಳ್ಕೊಬೇಕ್ರಿ. ಈಗ ಈ ಫಿಶ್ ಫ್ರೈಗೆ ಬೇಕಾದಂಥ ಮಸಾಲ ರೆಡಿ ಮಾಡೋಣ್ರಿ. 1 ಟೀ ಸ್ಪೂನಷ್ಟು ಧನಿಯಾ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅದ್ರ ಜೊತೆಗಿನ 1 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿನೂ ಹಾಕೊಂಡಿವ್ರಿ. ಖಾರ ನೀವು ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ. ಈಗ ನೋಡ್ರಿ, ಒಂದು 2 ಚಿಟಿಕೆ ಅಷ್ಟು ಅರ್ಶಿನ ಪುಡಿನೂ ಹಾಕೊಂಡಿವ್ರಿ. ಮತ್ತು ಸ್ವಲ್ಪ ಸ್ವಲ್ಪ ಒಂದು 2 ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ನಿಂಬೆಹಣ್ಣಿನ ರಸ ಹಾಕೊಂಡಿವ್ರಿ. ಹುಳಿ ಸ್ವಲ್ಪ ಜಾಸ್ತಿ ತಿಂತೀರಿ ಅನ್ನೋದಾದ್ರೆ ಇನ್ನೂ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕೋಬೋದು ನೋಡ್ರಿ. ಇಲ್ಲಾಂದ್ರೆ ನೀವು ಹುಣಸೆ ಹಣ್ಣಿನ ರಸ ಬೇಕಾದರೂ ಹಾಕೋಬೋದು ರೀ. ನಾವು ಮೊದಲಿಗೆ ಒಂದು 2 ಟೀ ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕೊಂಡಿವ್ರಿ. ಅದಾದಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊತ ಇದನ್ನು ಪೇಸ್ಟ್ ಆಗೋ ಹಂಗೆ ಕಲ್ಸ್ಕೊಳತ್ತೀವಿ ನೋಡ್ರಿ. ಒಂದೇ ಸಲಕ್ಕೆ ಜಾಸ್ತಿ ನೀರನ್ನು ಹಾಕೋಬೇಡ್ರಿ, ಭಾಳ ಅಳಕಾದ್ರೆ ಫಿಶ್ಗೆ ಸ್ವಲ್ಪ ಮಸಾಲೆ ಅಂಟೋದಿಲ್ರಿ. ಮತ್ತು ಈ ಮಸಾಲೆ ಭಾಳ ಗಟ್ಟಿ ಆತಪ್ಪ ಅಂತಂದ್ರೆ ಫಿಶ್ಗೆ ಜಾಸ್ತಿ ಅಂಟ್ಕೋತೈತ್ರಿ ಮತ್ತು ಜಾಸ್ತಿ ಖಾರ ಖಾರ ಅಂತ ಅನ್ಸತ್ರಿ. ಹಾಗಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಡಂಗೆ ಮಾಡ್ಕೋಬೇಕು ನೋಡ್ರಿ. ಈಗ ನೀವು ಇಲ್ಲಿ ನೋಡಾತಿರಲ್ರಿ, ಹಿಂಗೆ ಪೇಸ್ಟ್ ಆದಂಗೆ ಆಗ್ಬೇಕು ನೋಡ್ರಿ. ಈಗ ನೋಡ್ರಿ, ನಮಗೆ ಫಿಶ್ ಫ್ರೈಗೆ ಬೇಕಾದಂತಹ ಮಸಾಲ ರೆಡಿ ಆಯ್ತು ರೀ. ಈ ಮಸಾಲೆ ತೊಗೊಂಡು ನಾವು ಆಲ್ರೆಡಿ ತೊಳೆದಿಟ್ಕೊಂಡಿದ್ವಲ್ರಿ ಫಿಶ್, ಅದಕ್ಕೆಲ್ಲನೂ ಹಚ್ಕೋಬೇಕ್ರಿ. ಈ ಪಾಂಫ್ರೆಟ್ ಫಿಶ್ ಒಳಗೆ ಜಾಸ್ತಿ ಏನು ಮುಳ್ಳು ಇರಂಗಿಲ್ರಿ, ಹಾಗಾಗಿ ನೀವು ಇದನ್ನು ಸಣ್ಣ ಹುಡುಗರಿಗೂ ಆರಾಮಾಗಿ ಕೊಡ್ಬೋದು ನೋಡ್ರಿ. ಮತ್ತು ಇಲ್ಲಿ ನೋಡಾತಿರಲ್ರಿ, ಹಿಂಗೆ ಎಲ್ಲ ಕಡೆನೂ ಹಚ್ಕೋಬೇಕು ನೋಡ್ರಿ ಮಸಾಲೆ. ಹಿಂಗೆ ಕರೆಕ್ಟಾಗಿ ಎಲ್ಲ ಕಡೆ ಮಸಾಲೆ ಹಚ್ಚಿದ್ರೆ ಅಷ್ಟೇ ಫಿಶ್ ಫ್ರೈ ರುಚಿ ಅಂತ ಅನಿಸ್ತೈತೆ ನೋಡ್ರಿ. ಮತ್ತು ಅಕಸ್ಮಾತ್ ಈ ಫಿಶ್ ಫ್ರೈನೇನ್ರ ನೀವು ಸಣ್ಣ ಹುಡುಗರಿಗೆ ಕೊಡೋದಾದ್ರೆ ಸ್ವಲ್ಪ ಖಾರನ ಕಡಿಮೆ ಮಾಡಿರಿ. ಹಿಂಗೆ ಉಳ್ಕೆದ ಎಲ್ಲ ಫಿಶ್ ಪೀಸ್ನು ಹಿಂಗೆ ಮಸಾಲೆ ಹಚ್ಚಿ ಇಟ್ಕೋಬೇಕು ನೋಡ್ರಿ. ಈಗ ಹಿಂಗೆ ಮಸಾಲೆ ಹಚ್ಚಿದ ಫಿಶ್ ಎಲ್ಲ ಒಂದು 10 ನಿಮಿಷ ನೆನಿಬೇಕು ನೋಡ್ರಿ. ಈಗ ನೋಡ್ರಿ, ಒಂದು ಪ್ಲೇಟ್ ತೊಗೊಂಡಿವ್ರಿ. ಅದಕ್ಕೆ ನಾವು ಅರ್ಧ ಕಪ್ಪಷ್ಟು ಸಣ್ಣ ರವೆ ಹಾಕೊಳತ್ತೀವ್ರಿ. ಸಣ್ಣ ರವೆ ಅಂದ್ರೆ ಬಾಂಬೆ ರವೆ ಅಥವಾ ಚಿರೋಟಿ ರವೆ ರೀ. ಇದಕ್ಕೆ ನಾವೀಗ 1 ಟೀ ಸ್ಪೂನ್ ಅಷ್ಟು ಧನಿಯಾ ಪೌಡ್ರ್ ಹಾಕೊಂಡಿವಿ ನೋಡ್ರಿ. ಅದ್ರ ಜೊತೆಗಿನ ಒಂದು 2 ಚಿಟಿಕೆ ಅಷ್ಟು ಅರ್ಶಿನ ಪುಡಿನೂ ಹಾಕೊಂಡಿವ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡಿವ್ರಿ. ನಾವೀಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡಿವಿ ನೋಡ್ರಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕು ಅನ್ನೋದನ್ನ ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊರಿ. ಮತ್ತು ಅರ್ಧ ಟೀ ಸ್ಪೂನ್ ಅಷ್ಟು ನಾವಿಲ್ಲಿ ಮಸಾಲೆ ಖಾರನೂ ಹಾಕೊಂಡಿವ್ರಿ. ಮತ್ತು ಒಂದು ಸ್ವಲ್ಪ ಸ್ವಲ್ಪ ಫಿಶ್ ಮಸಾಲಾನು ಹಾಕೊಂಡಿವ್ರಿ.
ಈಗ ಇದನ್ನೆಲ್ಲಾನು ಸ್ವಲ್ಪ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇಲ್ಲಿ ನಾವು ಮಾಡುವಂಥ ಫಿಶ್ ಫ್ರೈ ಮೇಲ್ಗಡೆ ಫುಲ್ ಕ್ರಿಸ್ಪಿ ಆಗಿರ್ತೈತ್ರಿ, ಮತ್ತು ಒಳಗಡೆ ಎಲ್ಲ ಫಿಶ್ ಕರೆಕ್ಟಾಗಿ ಬೇದು ಮಸ್ತ್ ಅಂದ್ರೆ ಮಸ್ತ್ ಸಾಫ್ಟ್ ಆಗಿರ್ತೈತೆ ನೋಡ್ರಿ. ಈಗ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಎಕ್ಸಾಕ್ಟಾಗಿ ಹೊರಗಡೆ ಹೆಂಗೆ ಸಿಗುತ್ತೋ ಹಂಗೆ ಫಿಶ್ ಫ್ರೈ ಬೇಕು ಅನ್ನೋದಾದ್ರೆ ಒಂದು 2 ಚಿಟಿಕೆ ಅಷ್ಟು ಫುಡ್ ಕಲರ್ನ ಹಾಕೋಬೇಕು ನೋಡ್ರಿ. ನಿಮ್ಗೆ ಇಷ್ಟ ಇದ್ರೆ ಫುಡ್ ಕಲರ್ನ ಹಾಕೋರಿ, ಇಲ್ಲ ಅಂದ್ರೆ ಫುಡ್ ಕಲರ್ನ ಸ್ಕಿಪ್ ಮಾಡ್ಕೋರಿ. ಫಿಶ್ ಫ್ರೈಗೆ ಮ್ಯಾಲೆ ಹಚ್ಚುವಂಥ ರವಾ ಎಲ್ಲ ರೆಡಿ ಆಯ್ತು ರೀ. ಮತ್ತು ಅಷ್ಟೇ ಅಲ್ರಿ, ಒಂದು 10 ನಿಮಿಷ ನೆನ್ಸ್ಕೊಂಡಂಥ ಫಿಶ್ನು ರೆಡಿ ಆಗೈತೆ ನೋಡ್ರಿ. ಈಗ ಈ ಫಿಶ್ ಎಲ್ಲನೂ ಒಂದೊಂದು ಪೀಸ್ ತೊಗೊಂಡು ನಾವು ರೆಡಿ ಮಾಡಿಟ್ಕೊಂಡಿವಲ್ರಿ ರವಾ, ಅದ್ರೊಳಗೆ ಹಿಂಗೆ ಡಿಪ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ರವಾ ಎಲ್ಲ ಹಚ್ಕೊಳ್ಳುವಾಗ ಸ್ವಲ್ಪ ಚಲೋ ತಂಗಿ ಹಚ್ಕೋರಿ. ಹಿಂಗೆ ಹಚ್ಕೊಂಡಿವಪ್ಪ ಅಂತಂದ್ರೆ ಎಣ್ಣೆ ಒಳಗೆ ಜಾಸ್ತಿ ಏನೂ ರವಾ ಬಿಡೋದಿಲ್ರಿ. ಮತ್ತು ಹಿಂಗೆ ಚಲೋ ತಂಗಿ ರವಾ ಹಚ್ಕೊಂಡಿವಪ್ಪ ಅಂತಂದ್ರೆ ಮ್ಯಾಲೆಲ್ಲ ಕ್ರಿಸ್ಪಿಯಾಗಿ ಬರ್ತೈತ್ರಿ ಈ ಫಿಶ್ ಫ್ರೈ, ಮತ್ತು ಒಳಗಡೆ ಅಷ್ಟು ಸಾಫ್ಟಾಗೂ ಇರ್ತೈತೆ ನೋಡ್ರಿ. ಈಗ ನೀವು ನೋಡತ್ರಲ್ರಿ, ಈ ಫಿಶ್ನ ನಾವು ಚಲೋ ತಂಗೆ ಫ್ರೈ ಮಾಡ್ಕೊಂಡಿವಪ್ಪ ಅಂತಂದ್ರೆ 100% ನಾವು ಹೊರಗಡೆ ಅಂತ ತರ್ತೀವಲ್ರಿ, ಸೇಮ್ ಟು ಸೇಮ್ ಅದ ಟೇಸ್ಟ್ನ ಬರುತ್ತೆ ನೋಡ್ರಿ. ಈಗ ಹಿಂಗೆ ರೆಡಿ ಮಾಡಿ ಇಟ್ಕೊಂಡಂಥ ಎಲ್ಲ ಫಿಶ್ ಪೀಸ್ನು ಹಿಂಗೆ ಚಲೋ ತಂಗಿ ರವಾ ಹಚ್ಕೊಂಡು ರೆಡಿ ಮಾಡ್ಕೋಬೇಕು ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಎಲ್ಲ ಫಿಶ್ ಪೀಸ್ಗೂ ನಾವು ಹಿಂಗೆ ಚಲೋ ತಂಗಿ ರವಾ ಹಚ್ಕೊಂಡಿವಿ ನೋಡ್ರಿ. ಹಿಂಗೆ ಎಲ್ಲ ಫಿಶ್ನು ಒಂದೇ ಸಲಕ್ಕೆ ರೆಡಿ ಮಾಡ್ಕೊಂಡ್ಮೇಲೆ ನಿಮ್ಗೆ ಬೇಕಂದ್ರೆ ಇದನ್ನು ಡೀಪ್ ಫ್ರೈ ಆದರೂ ಮಾಡ್ಕೋಬೋದ್ರಿ, ಇಲ್ಲ ಅಂದ್ರೆ ಸ್ವಲ್ಪ ಎಣ್ಣೆ ಹಾಕಿ ತವಾ ಒಳಗೂ ಫ್ರೈ ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ರಿ, ರೊಟ್ಟಿ ತೆವಿ ಅಥವಾ ರೊಟ್ಟಿ ಮಾಡುವಂಥ ಹಂಚು ನಾವಿಲ್ಲಿ ಗ್ಯಾಸ್ ಮೇಲೆ ಇಟ್ಕೊಂಡಿವ್ರಿ. ಸ್ವಲ್ಪ ಎಣ್ಣೆ ಹಾಕಿ ಕಾಯಕಿಟ್ಟಿವಿ ನೋಡ್ರಿ. ಈ ಎಣ್ಣೆ ಕಾಯ್ತಿದ್ದಂಗೆ ರೆಡಿ ಮಾಡಿ ಇಟ್ಕೊಂಡಂಥ ಫಿಶ್ ಪೀಸ್ ಹಾಕಿ ಫ್ರೈ ಮಾಡ್ಕೊಳ್ಳೋದು ನೋಡ್ರಿ. ಆಗಲೇ ಹೇಳ್ದಂಗೆ ನಿಮ್ಗೆ ಜಾಸ್ತಿ ಎಣ್ಣೆ ಬೇಕಂದ್ರೆ ಜಾಸ್ತಿ ಎಣ್ಣೆ ಹಾಕಿ ಫ್ರೈ ಮಾಡ್ಕೋರಿ, ಇಲ್ಲ ಅಂದ್ರೆ ತವಾ ಒಳಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೋಬೋದ್ರಿ. ಹಿಂಗೆ ಫಿಶ್ ಫ್ರೈ ಮಾಡ್ಕೋಬೇಕಾದ್ರೆ ಒಂದು ಕಡೆ ಪರ್ಫೆಕ್ಟಾಗಿ ಕರೆಕ್ಟಾಗಿ ಫ್ರೈ ಆಗ್ಬೇಕು ನೋಡ್ರಿ, ಅಲ್ಲಿ ತನಕನೂ ಇನ್ನೊಂದು ಕಡೆ ಹೊಳಸ್ಬಾರ್ದ್ರಿ. ಮತ್ತು ಒಂದು 2 ನಿಮಿಷ ಇದನ್ನು ನೀವು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರಪ್ಪ ಅಂತಂದ್ರೆ ಪರ್ಫೆಕ್ಟಾಗಿ ಫ್ರೈ ಆಗಿರ್ತೈತೆ ನೋಡ್ರಿ. ಹಿಂಗೆ ಒಂದು ಕಡೆ ಕರೆಕ್ಟಾಗಿ ಫ್ರೈ ಆಯಿತು ಅಂತಂದ್ರೆ ಇನ್ನೊಂದು ಕಡೆ ಹೊಳ್ಳಿಸಿ ನೀವು ಫ್ರೈ ಮಾಡ್ಕೋಬೇಕ್ರಿ. ನಿಮ್ಗೆ ಈ ಫಿಶ್ ಫ್ರೈ ಸ್ವಲ್ಪ ಹುಳಿ ಹುಳಿಯಾಗಿ ಬೇಕಪ್ಪ ಅನ್ನೋದಾದ್ರೆ ನಾವು ಮಸಾಲ ರೆಡಿ ಮಾಡ್ಕೊಂಡ್ವಲ್ರಿ, ಅದ್ರೊಳಗೆ ನೀವು ಬೇಕಾದ್ರೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕೋಬೋದ್ರಿ, ಇಲ್ಲಾಂದ್ರೆ ಆಮ್ಚೂರ್ ಪೌಡ್ರ್ ಆದರೂ ಹಾಕೋಬೋದು ನೋಡ್ರಿ. ಹಿಂಗೆ ಮಾಡ್ಕೊಂಡಾಗ ಸ್ವಲ್ಪ ಹುಳಿ ಹುಳಿಯಾಗಿ ಈ ಫಿಶ್ ಫ್ರೈ ಬರ್ತೈತೆ ನೋಡ್ರಿ. ಹಿಂಗೆ ಎರಡೂ ಸೈಡು ಕರೆಕ್ಟಾಗಿ ಫ್ರೈ ಆಗೈತೋ ಇಲ್ಲೋ ಅಂತ ಒಂದು ಸಲ ಒಂದು ಸ್ಪೂನಿಂದ ಚುಚ್ಚಿ ನೋಡ್ರಿ. ಕರೆಕ್ಟಾಗಿ ಫ್ರೈ ಆಗೈತಿ ಅಂತ ಅನ್ಸಿದ್ರೆ ಹಿಂಗೆ ತಕ್ಕೊಂಡು ಬಿಡ್ಬೇಕು ನೋಡ್ರಿ ಒಂದು ಪ್ಲೇಟಿಗೆ. ಹಿಂಗೆ ರೆಡಿ ಮಾಡಿಟ್ಕೊಂಡಂಥ ಎಲ್ಲ ಫಿಶ್ ಪೀಸ್ನು ಫ್ರೈ ಮಾಡ್ಕೋಬೇಕಾಗತ್ತೆ ನೋಡ್ರಿ. ನೋಡಿದ್ರಲ್ರಿ ಎಷ್ಟು ಈಸಿಯಾಗಿ ಈ ಒಂದು ಫಿಶ್ ಫ್ರೈನ ಮಾಡ್ಬೋದು ಅಂತ. ಈ ಫಿಶ್ ಫ್ರೈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.